ನೋಡಿ, ರಾತ್ರಿ ಒಂದು ಮಳೆಯಲ್ಲಿ ನಮ್ಮೂರಿನ ಗದ್ದೆಗಳೆಲ್ಲ ಎಷ್ಟೊಂದು ಮುಳುಗಡೆ ಆಗಿದೆ ಅಂದ್ರೆ, ಒಂದು ರಾತ್ರಿಯಲ್ಲಿ ಈ ತರ ಆಗಿದೆ. ಈ ಹೊಸ ಒಂದು ಯೋಜನೆ ನಮಗೆಲ್ಲ ಎಷ್ಟೊಂದು ತೊಂದರೆ ಆಗಿದೆ ಅಂತ ಹೇಳಿದ್ರೆ, ಈ ಯೋಜನೆ ಮಾಡಿರೋದು ಇದೇ ಯೋಜನೆ. ಈ ಯೋಜನೆಯಲ್ಲಿ ನಮ್ಮ ಊರಿನ ನೀರೇನಿದ್ರು ಕೂಡ ನದಿಗೆ ಹೋಗ್ತಾ ಇಲ್ಲ. ನದಿಗೆ ಹೋಗುವಂತ ನೀರು ಕೂಡ ತಡೆಯಾಗಿ ಎಲ್ಲ ಕೃಷಿ ಭೂಮಿಯನ್ನು ಆವರಿಸಿ ಅದರಲ್ಲೇ ಹೋಗಿ ಈಗ ಕೃಷಿ, ಈಗ ಬೀಜ ಭತ್ತದ ಬಿತ್ತನೆ ಎಲ್ಲ ಮಾಡಿದ್ದಾರೆ. ಸಂಪೂರ್ಣ ನಾಶ ಆಗಿದೆ ಇದು ಇವಾಗ. ಇನ್ನೊಂದು ರಾತ್ರಿ ಇವತ್ತೊಂದು ಮಳೆ ಬಂದ್ರೆ ನಮ್ಮ ಮನೆಗೂ ಕೂಡ ನೀರು ಹೋಗ್ಲಿಕ್ಕುಂಟು. ನೀರು ಹೊಳೆ ಒಳಗಡೆ ಹೋಗ್ತಾ ಇಲ್ಲ. ಹೊಳೆಗೆ ಹೋಗಿ ಸಮುದ್ರಕ್ಕೆ ಹೋಗ್ಬೇಕಲ್ಲ, ಹೋಗುದಿಲ್ಲ. ಅದು ಸಂಪೂರ್ಣ ರೈತರ ಭೂಮಿಯ ಮೇಲೆ ನೀರು ಹೋಗ್ತಾ ಇದೆ ಇದು. ಇಲ್ಲಿಂದ ನೋಡಿ, ಮನೆ ಕೂಡ ಇದೆ ಇಲ್ಲಿ. ಗದ್ದೆ ಮಧ್ಯದಲ್ಲಿ ಒಂದು ಮನೆ ಇದೆ. ಮನೆ ಸಂಪೂರ್ಣ ಮುಳುಗಿದೆ ಇದರಲ್ಲಿ. ಈಗ ಆಚೆ ಎರಡು ತುಂಬ ಮನೆ ಇದೆ, ಆಚೆ ಒಂದು ನಾಲ್ಕೈದು ಮನೆ ಇದೆ ಅಲ್ಲಿ. ನೀವು ಈ ವಿಡಿಯೋದಲ್ಲಿ ಕಾಣ್ಬೋದು. ಇದೆಲ್ಲ ಮುಳುಗೋಗಿದೆ ಈ ಮನೆ ಕೂಡ. ಹಾಗೆ ಇಲ್ಲಿರುವಂಥ ಮನೆ ಕೂಡ ಮುಳುಗಿದೆ. ಮನೆಯಿಂದ ಹೊರಬರ್ಲಿಕ್ಕೆ ಆಗ್ತಾ ಇಲ್ಲ ಈಚೆ. ಈ ಮನೆ ಒಳಗಡೆ ನೀರು ಹೋಗಿದೆ ಇವಾಗ. ಇದು ನಮ್ಮೂರಿನ ಈಗಿನ ಪರಿಸ್ಥಿತಿ.